ದಿನಾಂಕ 21-8-2024ನೇ ಬುಧವಾರದಂದು ಹಾರೋಹಳ್ಳಿ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಪೌರ ಕಾರ್ಮಿಕರ ನೂತನ ಶಾಖೆಯ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಹಾರೋಹಳ್ಳಿಯ ಸರ್ಕಲ್ ಇನ್ಸ್ಪೆಕ್ಟರ್ ಅರ್ಜುನ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಇವರು ಪೌರ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿದ ಸಂದರ್ಭ.
ಸುಂದರವಾಗಿ ಇಡಲಿಕ್ಕೆ ಅವಿರತ ಪ್ರಯತ್ನ ಪಡ್ತಿರ್ತಕ್ಕಂಥ ನಮ್ಮೆಲ್ಲ ಪೌರ ಕಾರ್ಮಿಕರನ್ನು ಹಾಗೂ ನಮ್ಮ ಪೌರ ಬಂಧುಗಳು ಅಂತ ಅವರು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೊಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡರಾದ ಮುರಳಿರವರನ್ನು ಕೂಡ ಆಹ್ವಾನಿಸಲಾಗಿತ್ತು.
ನಾವು ಈ ಒಂದು ಸಂಘ ಮಾಡ್ಕೋಬೇಕು ಮಾಡಬಾರ್ದು ನಡೀತದೆ.
ಅವರು ಪೌರ ಕಾರ್ಮಿಕರನ್ನು ಉದ್ದೇಶಿಸಿ ಕೆಲವೊಂದು ಮಾತುಗಳನ್ನು.
ಅದಕ್ಕೆ ಅಂತ ನಾನು.
ಈ ಕಾರ್ಯಕ್ರಮಕ್ಕೆ ಹಾರೋಹಳ್ಳಿಯ ದಲಿತ ಮುಖಂಡರಾದ ಕೋಟೆ ಕುಮಾರ್ ಅವರನ್ನು ಕೂಡ ಆಹ್ವಾನಿಸಲಾಗಿತ್ತು.
ಪರ್ವ ಸ್ಟಾರ್ಟ್ ಆಗಿದೆ ಅಂತೇಳಿ ನಾನು ಹೊಸ ಉದಾಹರಣೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಒಂದು ಆರೋಳಿಗೆ ಒಂದು
ಇವರು ಪೌರ ಕಾರ್ಮಿಕರ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿದರು.
ನಮ್ಮಲ್ಲಿ ಎರಡು ವಿಧವಾದಂತಹ ಸರ್ಕಾರಿ ನೌಕರಿಗಳು. ಒಂದು ಸಂಬಳಕ್ಕೋಸ್ಕರನೇ ಸೇವೆ ಮಾಡ್ತಕ್ಕಂಥ ನೌಕರರೇ ಬೇರೆ, ಮತ್ತು ತಮ್ಮ ಆತ್ಮತೃಪ್ತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ಒಂದು ಸಮಾಜದ ಉದ್ಧಾರಕ್ಕಾಗಿ ಮಾಡ್ತಕ್ಕಂಥ ಸೇವೆನೇ ಬೇರೆ. ಇವತ್ತು ಆ ನಿಟ್ಟಿನಲ್ಲಿ ಆರೋಹಳ್ಳಿಗೆ ಬಂದಿರತಕ್ಕಂಥ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ವೇತಾಬಾಯಿ ಅವರು, ಈಗ ಹೋದಂತ ಅರ್ಜುನ್ ರವರು, ಈಗ ಹೊಸದಾಗಿ ಬಂದಿರತಕ್ಕಂಥ ತಹಸೀಲ್ದಾರ್ ಶಿವಕುಮಾರ್ ಅವರು. ಬಹುಶಃ ಈ ಮೂರು ಜನ ಸಮಾಜದ ಒಂದು ದಿಕ್ಕನ್ನ ಬದಲಾವಣೆ ಮಾಡಲಿಕ್ಕೆ ಖಂಡಿತ ಸಾಧ್ಯ. ಆರೋಳಿನ ಒಂದು ಹಂತಕ್ಕೆ, ಆರೋಳಿನ ಈಗಿತ್ತು ಈಗ ಮಾಡಿದ್ರು ಅಂತೇಳಿ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಆ ಅವಕಾಶ ಏನಾದ್ರು ಮಾಡೋದಿದ್ರೆ ಈ ಮೂರು ಅಧಿಕಾರಿಗಳಿಂದ ಆಗ್ಬೋದು ಅಂತ ಹೇಳಿ ನಾನು ಈಗಾಗಲೇ ಕೆಲವೊಂದು
ಈ ಕಾರ್ಯಕ್ರಮಕ್ಕೆ ಬಿಜೆಪಿ ಚಂದ್ರುರವರನ್ನು ಕೂಡ ಆಹ್ವಾನಿಸಲಾಗಿತ್ತು.
ಇರ್ತಕ್ಕಂಥ ಆರೋಳಿಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಸಹೋದರಿ ಶ್ವೇತಾಬಾಯಿ ಅವರೇ ಹಾಗೂ ಪೌರ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶಣ್ಣವರೇ ಮತ್ತು ಕನಕಪುರದ ಶಾಖೆ ಅಧ್ಯಕ್ಷರಾಗಿರ್ತಕ್ಕಂಥ ಜನಾರ್ದನ್ ಅವರೇ, ಕೋಟೆ ಕುಮಾರ್ ಅವರೇ, ಅಶೋಕ್ ಕುಮಾರ್ ಅವರೇ, ಮುರಳಿಯಣ್ಣವರೇ, ಈ ಸಂದರ್ಭದಲ್ಲಿ ಈ ನಾನೇನ್ ಮಾತನಾಡಬೇಕು ಅಂತ ಹೊರಟೆ, ಸಾಕಷ್ಟು ಕೋಟೆ ಕುಮಾರ್ ಅವರು ಆಲ್ರೆಡಿ ಇದನ್ನು ಹೇಳಿರೋದ್ರಿಂದ ಜೊತೆಗೆ ಹೆಚ್ಚು ವಿಚಾರಗಳೇನಿಲ್ಲ.
ಇವರು ಪೌರ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿದ ಸಂದರ್ಭ.
ಇಷ್ಟು ವರ್ಷಗಳ ಕಾಲ ಆರೋಳಿನಲ್ಲಿ ನೀವು ಎಲ್ಲೋ ಪೌರ ಕಾರ್ಮಿಕರು ನೀವು ಕೆಲಸ ಮಾಡಿದ್ದೀರಾ.
ಈ ಇವತ್ತಿನ ದಿನ ಗಂಟ ನೀವು ಮಾಡಿದ್ದು ಬೇರೆ. ಇವತ್ತೊಂದು ಶಾಖೆ ಮಾಡಿದ್ದೀರಾ, ಒಂದು ಸಂಘಟನೆ ಮಾಡಿದ್ದೀರಾ. ಒಂದು ಸಂಘಟನೆ ಮಾಡಿದ್ದೀರಾ ಅಂದ್ರೆ ನಿಮ್ಗೆಲ್ಲ ಒಂದು ಶಕ್ತಿ ಬಂದಿದೆ. ನಿಮಗ್ ಬಂದಿರ್ತಕ್ಕಂಥ ಶಕ್ತಿ ಹಾಗೆ ಮುರಳಿಯಣ್ಣವ್ರು ಹೇಳ್ದಂಗೆ ಸಂಘರ್ಷಕ್ಕೆ ದಾರಿ ಆಗ್ತಕ್ಕಂಥದ್ದು ಬೇಡ. ನಾವೊಂದು ಸಂಘ ಕಟ್ಕೊಂಡಿದೀವಿ, ನಾವೇನ್ ಮಾಡೋದು ನಡೀತದೆ. ಈ ನಾವು ಸಂಘ ಕಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಬೆಳವಣಿಗೆಗೆ, ನಮ್ಮ ಒಂದು ಸೇಫ್ಟಿಗೆ.
ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಶ್ವೇತಾಬಾಯಿ ಅವರು ಮಾತನಾಡಿ, ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕಿ ಸುತ್ತಮುತ್ತಲಿನ ಪರಿಸರವನ್ನು ಹಾಳು ಮಾಡುತ್ತಿರುವವರ ಬಗ್ಗೆ ಮಾತನಾಡಿ, ಮುಂದೆ ಈ ರೀತಿ ಬೇಕಾಬಿಟ್ಟಿಯಾಗಿ ಕಸ ಎಸೆಯುವವರ ವಿರುದ್ಧ ಪಟ್ಟಣ ಪಂಚಾಯಿತಿಯು 500ರಿಂದ 5,000ದವರೆಗೆ ದಂಡವನ್ನು ವಿಧಿಸಲಾಗುತ್ತದೆ ಎಂಬ ಅಂಶವನ್ನು ತಿಳಿಸಿದರು.
ಒಟ್ಟಿಗೆ ಎಲ್ಲ ಎಲ್ಲ ಬಗೆಹರಿಸಿ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಮಾತು ಕೇವಲ ಇಂಡಿವಿಜುವಲ್ ಸೀಮಿತ ಅಲ್ಲ. ನಿಮಗೆ ನಾವಾಗಲಿ ಬರೀ ಪೌರಕಾರ್ಮಿಕರು ನಮ್ಮ ಊರಲ್ಲಿ ಇದ್ದಂಗೆ ಅವರು ಊರಿನ ಎಲ್ಲ ಕಸ ಗುಡಿಸ್ತಾರೆ, ಅವ್ರಿಗೆ ತುಂಬಾ ಚೆನ್ನಾಗಿ ಕೊಡ್ಬೇಕು, ಹಾಗೆ ಕೊಡ್ಬೇಕು, ಹೀಗೆ ಕೊಡ್ಬೇಕು. ಅನ್ನೋದು ಕೇವಲ ನಮ್ಮ ನಿಮ್ಮ ಮನಸ್ಸಲ್ಲಿ ಬಂದ್ರೆ ಸಾಲದು. ಖಂಡಿತ ಊರಲ್ಲಿರುವಂತಹ ಅಥವಾ ನಮ್ಮ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಬರಲೇಬೇಕು. ಕಾರಲ್ಲಿ ಹೋಗ್ತಾ ಇರ್ತಾರೆ, ಯಾರೋ ಒಬ್ನೇ ಅಲ್ಲ, ಯಾರೋ ಹೋಗ್ತಾ ಇರ್ತಾರೆ. ನಾನಂತಂದ್ರೆ ಏನು, ಕಾರಿಂದ ಹೋಗ್ತಾ ಹೋಗ್ತಾ ಮರ್ಸಿಡೀಸ್ ಬೆಂಜ್ ಇಟ್ಕೊಂಡು ಕಸನ ಕಾರಿಂದ ಬಿಸಾಕ್ತ ಅಂದ್ರೆ ಅವ್ನು ಥರ್ಡ್ ಕ್ಲಾಸ್ ಗಿಂತ ವೇಸ್ಟ್ ನನ್ನ ಪ್ರಕಾರ. ನೀವು ಅಷ್ಟೇ ಸರ್ ಹೇಳಿದ್ರು, ಏನಂತ, ಹೋಗಿ ಯಾರಾದ್ರೂ ಕಸವನ್ನ ಹಾಕ್ತಾರೆ, ಅವ್ರಿಗೆ ಅಟ್ಲೀಸ್ಟ್ ನೀವು ಅವ್ರಿಗೆ ಹೇಳಿ ಈ ತರ ಹಾಕೋದು ತಪ್ಪು ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ ಸರ್. ಇನ್ನ ಒಂದ್ ಸ್ವಲ್ಪ ದಿನದಲ್ಲೇ ನಾವು ಕೂಡ ಪೇಪರ್ಗೆಲ್ಲ ಹೋಗ್ತಾ ಇದೀವಿ, ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದೀವಿ. ಎಲ್ಲೆಲ್ಲಿ ಕಸ ಹಾಕ್ತಾ ಇದ್ದಾರೆ, ಫಸ್ಟ್ ಸಲ ಕಸನ ನಮ್ಗೆ ಗಾಡಿ ಕೊಡದೆ ರೋಡಲ್ಲಿ ಹಾಕಿದ್ರೆ 500 ರೂಪಾಯಿ, ನೆಕ್ಸ್ಟ್ 1000, ಆಮೇಲೆ 5,000 ಫೈನ್ ಹಾಕೋದು ನಾವು ಆಲ್ರೆಡಿ ರೆಡಿ ಮಾಡ್ತೀವಿ. ಮತ್ತೆ ಪೌರಕಾರ್ಮಿಕರಿಗೆ ಎಲ್ಲರಿಗೂ ಎಷ್ಟೊಂದು ಕ್ಲೀನ್ ಮಾಡಬೇಕು. ಮತ್ತೆ ಎಲ್ಲ ಪೌರಕಾರ್ಮಿಕರಿಗೆ ನಾವು 24/1 ತುಂಬಾ ಸವಲತ್ತುಗಳು ಕೊಡ್ಬೇಕು ಅಂತ ಹೇಳಿದ್ರಿ. ನಾವು ಅದೇ ನಿಟ್ಟಿನಲ್ಲಿ ಇದೀವಿ ಸರ್. ಆಲ್ರೆಡಿ ಲಾಸ್ಟ್ ವೀಕ್ ಎಲ್ಲ ನಾನು ಕರೆದ್ಬಿಟ್ಟು ಪ್ರತಿಯೊಬ್ಬ ಪೌರಕಾರ್ಮಿಕರಿಗೂ ಕರೆದು ನಿಮ್ಗೆ ಈ ಥರ ಈ ಥರ ಫೆಸಿಲಿಟೀಸ್ ಇದೆ, ನೀವು ಮತ್ತೆ ನಿಮ್ಮ ಮಕ್ಕಳು ಅದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ವಿ. ಮತ್ತೆ ಅವ್ರಿಗೆ ಏನು ವಿಶ್ರಾಂತಿ ಗೃಹ ಇದೆ ಅಥವಾ ಅವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಇದೆ, ಅದಕ್ಕೆಲ್ಲ ನಾವು ಆಲ್ರೆಡಿ ಟೆಂಡರ್ ಬರೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಆಯ್ತು, ಇಷ್ಟೊತ್ತನಕ ಕಸದ ಬಗ್ಗೆ ಆಯ್ತು. ಈಗ ಆಯ್ತು, ಕಸ ಹಾಕ್ತೀವಿ, ಕಸ ಕ್ಲೀನ್ ಮಾಡ್ತೀವಿ. ನಾನು ಪ್ರತಿಯೊಂದು ನಿಮ್ಮ ಪೌರಕಾರ್ಮಿಕ, ನಮ್ಮ ಪೌರಕಾರ್ಮಿಕ ದಿನಾಚರಣೆಗೆ ಹೇಳೋ ಮೊದಲನೇ ವಾಕ್ಯ, ನಮ್ಮೂರು ಸ್ವಚ್ಛವಾಗಿರ್ಲಿ, ನಮ್ಮೂರು ಸುಂದರವಾಗಿರ್ಲಿ ಅಂತ. ಆ ಸುಂದರ ಸ್ವಚ್ಛ ಹಾರೋಹಳ್ಳಿಗೆ ಬುನಾದಿಗಳು ನೀವು. ನೀವು ಕ್ಲೀನ್ ಮಾಡಿಲ್ಲ ಅಂದ್ರೆ ನಾವೇನ್ ಇಮ್ಯಾಜಿನ್ ಮಾಡ್ಕೊಂಡಿದೀವಿ ಕ್ಲೀನ್ ಸಿಟಿ ಅಂತ, ಆ ಕ್ಲೀನ್ ಸಿಟಿ ಆಗೋ ಚಾನ್ಸೇ ಇಲ್ಲ ನೀವಿಲ್ಲ ಅಂದ್ರೆ, ಆಯ್ತಾ? ಹಾಗಾಗಿ ನೀವು ಆರೋಗ್ಯವಾಗಿರಿ, ನೀವು ಚೆನ್ನಾಗಿ.